ಸ್ಮರಾಮಿ ಶ್ರೀ ಲಕ್ಷ್ಮೀನಾರಾಯಣ ನಮಃ. ಶ್ರೀ ಉಮಾಮಹೇಶ್ವರ ದೇವತಾಭ್ಯೋ ನಮಃ. ಸ್ವಸ್ತಿ ಶ್ರೀ
गो माता की, पवन सुत हनुमान की, हर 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 जय जय शिवाजी।
ಎಲ್ರಿಗೂ ನಮಸ್ಕಾರ. ಎಂಟನೇ ವರ್ಷದ ಕಾರ್ತಿಕ ಮಹೋತ್ಸವ ಆ, ಇವತ್ತು ಸಾಗರದಲ್ಲಿ ಗಣಪತಿ ದೇವಸ್ಥಾನದ ಆವರಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ನಡೀತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿದ್ದಾರೆ. ಒಂದೊಳ್ಳೆ ವಾತಾವರಣ ಗಣಪತಿ ದೇವಸ್ಥಾನದ ಆವ- ಆ, ಒಂದು ಆ, ಆವರಣದಲ್ಲಿ ಆ, ನಡೀತಾ ಇದೆ. ಖುಷಿ ಆಗ್ತಾ ಇದೆ ಒಂದು ಒಳ್ಳೆ ವಾತಾವರಣ ನೋಡಿ. ಹಾಗೆ ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣಪತಿ ಕೆರೆಗೆ ನಾವು ಗಂಗಾ ಆರತಿ ಆ, ಕಾರ್ಯಕ್ರಮವನ್ನು ಮಾಡಿದೀವಿ. ಆ, ಗಂಗಾ ಆರತಿ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಸಾಗರದ ಜೀವಜಲ, ಆ, ಮಹಾಗಣಪತಿ ಆ, ಕೆರೆ, ಆ ಕೆ- ಆ ಕೆರೆನ ಒಂದು ಉಳಿಸೋದು ಮತ್ತೆ ಬೆಳೆಸೋದು, ಅದನ್ನ ಸ್ವಚ್ಛತೆ ಕಾಪಾಡೋದು ಪ್ರತಿಯೊಬ್ಬ ಸಾರ್ವಜನಿಕರ ಕರ್ತವ್ಯ ಹಾಗೂ ಆದ್ಯ ಆ, ಅದು ಜವಾಬ್ದಾರಿ ಆಗಿದೆ. ಹಾಗಾಗಿ ಆ, ಪ್ರತಿಯೊಬ್ರು ಆ ಸ್ವಚ್ಛತೆ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತೀನಿ. ಅದನ್ನ ಉಳಿಸೋ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಆ ಸಮ- ಸಮಾಜದ ಸಾಗರದ ನಾಗರಿಕರು ಆ, ಅದನ್ನ ಆ, ಮುಂದಾಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮ.
ದೇವಸ್ಥಾನದ ಜೀರ್ಣೋದ್ಧಾರದ ಸಂದರ್ಭದಲ್ಲಿ ಒಳಗಡೆ ಇರುವಂತಹ ತುಳಸಿ ಕಟ್ಟೆಯನ್ನ ಹೊರಗಡೆ ತಂದಿಟ್ಟಿದ್ರು. ಅದನ್ನ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಅರಳಿ ಮರದ ಕೆಳಗಡೆಗೆ ತಂದಿಟ್ಟುಕೊಂಡು ಪ್ರತಿ ವರ್ಷ ತುಳಸಿ ಕಾರ್ತಿಕವನ್ನ ಪ್ರತಿ ವರ್ಷ ತುಳಸಿ ಕಾರ್ತಿಕವನ್ನ ಮಾಡ್ತಾ ಇದ್ದೇವೆ. ಇದು ಎಂಟನೇ ವರ್ಷದ್ದು. ಜೊತೆಯಲ್ಲಿ ಗಣಪತಿ ಕೆರೆಗೆ ಆರತಿಯನ್ನು ಬೆಳಗೋದ್ರ ಮೂಲಕ ಗಂಗಾರತಿ ಕಾರ್ಯಕ್ರಮವನ್ನು ಹಾಕೊಂಡು ಯಶಸ್ವಿಯಾಗಿ ನಡೆಸ್ಕೊಳ್ತಾ ಬಂದಿದ್ದೇವೆ. ವಿಸ್ತೃತವಾಗಿ ಮುಂದಿನ ವರ್ಷಗಳಲ್ಲಿ ಕೆರೆಯ ಸುತ್ತಲೂ ಈ ಕಾರ್ಯಕ್ರಮವನ್ನ ಆಯೋಜಿಸಬೇಕೆಂದು ಹಿರಿಯರು ಕೇಳ್ಕೊಂಡು ಹೇಳಿದ್ದಾರೆ. ಇವತ್ತು ಅವರ ಆದೇಶ ಪಾಲನೆ ಮಾಡೋದಕ್ಕಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಖಂಡಿತವಾಗಿ ಅದನ್ನ ಚಾಲನೆಗೆ ತರ್ತದೆ ಅನ್ನೋ ಮಾತನ್ನ ಹೇಳ್ತಾ ಇದ್ದೇನೆ.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸಾಗರ ವತಿಯಿಂದ ಎಂಟನೇ ವರ್ಷದ ಕಾರ್ತಿಕ ದೀಪೋತ್ಸವ ಹಾಗೂ ಗಂಗಾರತಿ ಕಾರ್ಯಕ್ರಮವನ್ನು ಸತತವಾಗಿ ನಾವು ನಡ್ಸ್ಕೊಂಡ್ ಬರ್ತಾ ಇದೀವಿ. ಕೇವಲ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಅಂದಿಕೊಳ್ಳೆ ಕೇವಲ ಹೋರಾಟ, ಗೋರಕ್ಷಣೆ ಮಾಡೋದು, ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ವಿರುದ್ಧ ಹೋರಾಟ ಅಲ್ಲ. ಹಾಗೆ ಧಾರ್ಮಿಕತೆ, ಧಾರ್ಮಿಕ ಏನ್ ನಂಬಿಕೆಗಳಿದಾವೆ, ಈ ರೀತಿ ಕಾರ್ತಿಕ ದೀಪೋತ್ಸವ ಇರ್ಬೋದು, ಸಮಾಜ ಸೇವೆ ಆಗಿರ್ಬೋದು, ರಕ್ತದಾನ ಶಿಬಿರಗಳು ನಡೆಸುವ ನಡೆಸುವಂತದ್ದಾಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮುಂಚೂಣಿಯಲ್ಲಿ ಈ ಕೆಲಸಗಳನ್ನು ಮಾಡುತ್ತೆ. ಹಾಗೂ ಹಿಂದೂ ಸಮಾಜಕ್ಕೆ ಜಾಗೃತಿ ಮಾಡಿಸುವ ಮೂಡಿಸುವಂತಹ ಕೆಲಸವನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸತತವಾಗಿ ದೇಶದೆಲ್ಲೆಡೆ ಮಾಡ್ತಾ ಇದೆ. ಈ ದಿನ ಕಾರ್ತಿಕ ದೀಪೋತ್ಸವಕ್ಕೆ ಎಲ್ಲ ಆಗಮಿಸಿದಂತ ಎಲ್ಲ ಭಕ್ತಾದಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸ್ತಿದ್ದಾರೆ.
ಎಲ್ರಿಗೂ ನಮಸ್ಕಾರ. ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳದ ವತಿಯಿಂದ ಇವತ್ತು ತುಳಸಿ ಕಾರ್ತಿಕ ಮತ್ತು ಗಂಗಾರತಿಯನ್ನು ಗಣಪತಿ ಕೆರೆಗೆ ಮಾಡಲಾಗಿದೆ. ಗಣಪತಿ ಕೆರೆಯ ಒಂದು ಭಾಗದಲ್ಲಿ ನಾವು ಇವತ್ತು ಮಂಗಳಾರತಿಯನ್ನು ಮಾಡಿದ್ದೇವೆ, ಗಂಗಾರತಿಯನ್ನ. ಇದು ಗಣಪತಿ ಕೆರೆಯ ಸುತ್ತಲೂ ಆಗಬೇಕು ಹೇಳುವಂತಹದ್ದು ನನ್ನ ಆಶಯ. ಮುಂದಿನ ವರ್ಷಗಳಲ್ಲಿ ನಮ್ಮ ಕಾರ್ಯಕರ್ತರು ಈ ಬಗ್ಗೆ ಸಾಕಷ್ಟು ಯೋಚನೆ ಮಾಡ್ತಾರೆ ಮತ್ತು ಆ ದಿಸೆಯೊಳಗೆ ಇಡೀ ಸಾಗರದ ಜನತೆಯನ್ನು ಒಗ್ಗೂಡಿಸಿ ಕೆರೆಯ ಸುತ್ತ ಗಂಗಾರತಿಯನ್ನು ಮಾಡುವಂತಹದ್ದು ಆಗಬೇಕು ಹೇಳುವಂತಹದ್ದು. ಎರಡನೇದಿದೆ, ಅದು ಗಣಪತಿ ಕೆರೆ ಅಂತ ಹೇಳಿ ದಾಖಲೆಯಲ್ಲಿ ಇದ್ದಿದ್ದು ಈಗ ಸರ್ಕಾರಿ ಕೆರೆ ಅಂತಾಗಿದೆ. ಪುನಃ ಅದು ಗಣಪತಿ ಕೆರೆ ಅಂತಲೇ ಆಗಬೇಕು. ಆ ರೀತಿಯಲ್ಲಿ ದಾಖಲೆಯನ್ನ ಸಂಬಂಧಪಟ್ಟಂತ ಅಧಿಕಾರಿಗಳು ಸರಿಪಡಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ಸಾಗರ ಜನತೆ ಪರವಾಗಿ ಕೇಳ್ಕೊಳ್ತೇನೆ.